ಬ್ಯಾಕ್. ಕಾಂಗ್ರೆಸ್ನವರು ಯತ್ನಾಳ್ ವಿರುದ್ಧ ಇಡೀ ಸದನದಲ್ಲಿ ಸಮರ ಸಾರಿದ್ದಾರೆ. ಹೀಗಿರುವಾಗಲೇ ಯತ್ನಾಳ್ ಮಾತನ್ನ ಕೆಲ ಬಿಜೆಪಿ ನಾಯಕರು ಸಮರ್ಥಿಸಿಕೊಂಡ್ರು. ಯತ್ನಾಳ್ ನಡವಳಿಕೆಗೆ ಬಿಜೆಪಿ ನಾಯಕರ ರಿಯಾಕ್ಷನ್ ಹೀಗಿತ್ತು.
ನಾವು ಹಿರಿಯರ ಬಗ್ಗೆ ಕೊಡ್ತಕ್ಕಂಥ ಗೌರವವನ್ನು ಕೊಡ್ತೀವಿ. ಗೌರವ ಕೊಟ್ಟು ಗೌರವ ತಗೋಬೇಕು, ಯಾರೇ ಆಗಲಿ ನಾನಾಗಲಿ. ಹಾಂ, ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್ ಅಂತ ಹೇಳ್ತಾರೆ. ಹಂಗೆ ಎರಡೂ ಇರ್ಬೇಕಲ್ಲ, ಮನಸ್ಥಿತಿ ಇರ್ಬೇಕಲ್ಲ. ಆದರೆ ಏನು ಬೇಕಂತ ಮಾತಾಡ್ಬೋದಾ? ನಾಲಿಗೆ ಹರಿಬಿಡಬಾರ್ದಲ್ಲ ಯಾರಾಗಲಿ. ಕೊಡ್ತಕ್ಕಂಥ ಖಂಡಿತ ಅವ್ರಿಗೆ ಗೌರವ ಕೊಡ್ತೀವಿ, ಆದ್ರೆ ಅವರು ಮೊದಲು ಬೇರೆಯವ್ರಿಗೆ ಗೌರವ ಕೊಡಲಿ. ಆದರೆ ದೇಶದ ಪ್ರಧಾನಮಂತ್ರಿಗೆ ಹಗುರವಾಗಿ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಕ್ಷಮೆ ಕೇಳಲಿ.
ಹಿರಿಯ ಮುತ್ಸದ್ದಿ ದೊರೆಸ್ವಾಮಿಯವರ ಹಿರಿತನವನ್ನು ಭಾರತೀಯ ಜನತಾ ಪಾರ್ಟಿ ಗೌರವಿಸುತ್ತೆ. ಅವ್ರು ಹೇಳುವ ಎಲ್ಲ ಹೇಳಿಕೆಗಳನ್ನು ಅಲ್ಲ, ಹಾಗೆಯೇ ಯತ್ನಾಳ್ರವರ ಎಲ್ಲ ಹೇಳಿಕೆಗಳನ್ನು ನಾವು ಸಮರ್ಥಿಸೋದಿಲ್ಲ. ಆದರೆ ಅದೇ ರೀತಿ ದೊರೆಸ್ವಾಮಿಯವರು ನರೇಂದ್ರ ಮೋದಿಯವರ ಬಗ್ಗೆ ಹೇಳಿದ ಹೇಳಿಕೆಯನ್ನು ಸಮರ್ಥಿಸೋದಿಲ್ಲ. ಅಮೂಲ್ಯ ಲಿಯೋನನ್ನ ಮರಿಮಗಳು ಮೊಮ್ಮಗಳು ಅಂತ ಹೇಳಿದ್ದು ಕೂಡ ಅವರ ಹಿರಿತನಕ್ಕೆ ಗೌರವ ತರುವ ಸಂಗತಿ ಅಲ್ಲ. ದೊಡ್ಡವರು ದೊಡ್ಡವರಾಗಿ ಉಳ್ಕೊಳ್ಳದೇ ಇದ್ದ ಕಾರಣಕ್ಕೆ ಯತ್ನಾಳ್ರವರು ಪ್ರತಿಕ್ರಿಯಿಸುವಂತ ಒಂದು ಸ್ಥಿತಿ ನಿರ್ಮಾಣ ಆಯಿತು.
ಸರ್, ನಾನು ಅದ್ರ ಮೇಲೆ ಕಾಮೆಂಟ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ ಸರ್. ಯಾಕೆಂದ್ರೆ ದೊರೆಸ್ವಾಮಿಯವರು ದೇಶದ ಸ್ವಾತಂತ್ರ್ಯ ಹೋರಾಟಗಾರರು, ಯತ್ನಾಳ್ ಅವರು ಕೂಡ ಕೇಂದ್ರ ಸರ್ಕಾರದಲ್ಲಿ.